ಮೊದಲು ನಿಮ್ಮ UPI ಐಡಿಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ನೀವು ಒನ್ UPI ID enter ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು ಸಬ್ಮಿಟ್ ಕೊಟ್ಕೊಂಡ್ರೆ ಸಾಕು, ನಮಗೆ ವಿತ್ ಇನ್ ಅವರ್ಸ್ ಒಳಗಡೆ ಪೇಮೆಂಟ್ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿ ಮುಂದ್ಗಡೆ ತೋರಿಸ್ತಾ ಇದೆ ನೋಡಿ, ನನಗೆ ಪೇಮೆಂಟ್ ಸಕ್ಸಸ್ಫುಲ್ ಆಗಿರೋದು.
ಫ್ರೆಂಡ್ಸ್, ಇಲ್ಲಿ ನಿಮಗೆ ತೋರಿಸ್ತಾ ಇದೆ ನೋಡಿ ಲೈವ್ ಪೇಮೆಂಟ್ ನಂದು ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ನೋಡ್ತಾ ಇರ್ಬೋದು RZPX ಅಂತಿದೆ. 30 ರೂಪಾಯಿ ನನಗೆ ರಿಸೀವ್ಡ್ ಆಗಿದೆ. ಅಂದ್ರೆ ನಾನು ಟಾಸ್ಕ್ 2 ಕಂಪ್ಲೀಟ್ ಮಾಡಿದ್ದೀನಿ, ಹಾಗಾಗಿ ನನಗೆ 30 ರೂಪಾಯಿ ಬಂದಿದೆ. ನೀವೇನಾದ್ರೂ 4 ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ 60 ರೂಪಾಯಿ ನಿಮಗೆ ಅಕೌಂಟ್ಗೆ ಆಡ್ ಆಗ್ತದೆ. ನೀವು ನೋಡ್ತೀರಲ್ವಾ ಲೈವ್ ಪೇಮೆಂಟ್ ನಂದು ಬಂದಿರೋದು.
ಫ್ರೆಂಡ್ಸ್, ನಮ್ಮ UPI ಐಡಿಗೆ ನಾನು ಪೇಮೆಂಟ್ನ ಟ್ರಾನ್ಸ್ಫರ್ ಮಾಡಿದ್ದು ನೀವು ಲೈವ್ ಅಲ್ಲೇ ನೋಡಿದ್ರಿ. ಸೊ ಇದರಲ್ಲಿ ನಾವು ಯಾವ ಥರ ಎಲ್ಲ ಅರ್ನಿಂಗ್ ಮಾಡ್ಬೇಕಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಈ ಆ್ಯಪ್ದ ಲಿಂಕ್ ಅಂದ್ರೆ ಕೆಳಗೆ ಕೊಟ್ಟಿರೋ ಬಾಕ್ಸ್ನಲ್ಲಿ ನೀಡಿರ್ತೇನೆ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಗೂಗಲ್ ಕ್ರೋಮಿಗೆ ಕರ್ಕೊಂಡು ಹೋಗುತ್ತೆ. ಕರ್ಕೊಂಡು ಹೋದ ತಕ್ಷಣ ನಮ್ಗೆ ಈ ತರ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇದರಲ್ಲಿ ಏನಿಲ್ಲ, ನೀವು 1ರಿಂದ 2 ನಿಮಿಷ ಮಾತ್ರ ವರ್ಕ್ ಮಾಡಬೇಕಾಗುತ್ತೆ ಪರ್ ಡೇ. ನೀವು ಎಷ್ಟೆಷ್ಟು ದಿನ ಎಷ್ಟು ವರ್ಕ್ ಮಾಡ್ಕೋತ್ರೋ ಅಷ್ಟಷ್ಟು ದಿನ ನಿಮಗೆ ಅಮೌಂಟ್ ಬರ್ತಾನೆ ಇರ್ತದೆ. ಇಲ್ಲಿ ಕೆಳಗಡೆ ಬಂದ್ರೆ ಇಲ್ಲಿ ಗೆಟ್ 15 ರೂಪಾಯಿ ಟು ಇನ್ಸ್ಟಾಲ್ ಆ್ಯಪ್. ನೀವು ಎಷ್ಟನ್ನು ಆ್ಯಪ್ಗಳು ಇನ್ಸ್ಟಾಲ್ ಮಾಡ್ತಾರೋ ಅಷ್ಟು ನಮಗೆ ಒಂದು ಆ್ಯಪ್ಗೆ 15 ರೂಪಾಯಿ ನಮಗೆ ಕೊಡ್ತಾ ಹೋಗ್ತಾವೆ. ಇನ್ಸ್ಟಾಲ್ the app ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾವು ಮೊದಲಾಗಿ ಇನ್ಸ್ಟಾಲ್ the app ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪ್ಲೇ ಸ್ಟೋರಿಗೆ ಕರ್ಕೊಂಡು ಹೋಗುತ್ತೆ. ಏನಿಲ್ಲ, ನೀವು ಪ್ಲೇ ಸ್ಟೋರಿಗೆ ಕರ್ಕೊಂಡು ಹೋದ ತಕ್ಷಣ ನಮಗೆ ಒಂದು ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನೀವೇನಿಲ್ಲ, ಅದನ್ನ ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ ಮೊದಲಾಗಿ. ನೀವು ಅದರ ಇನ್ಸ್ಟಾಲ್ ಮಾಡ್ಕೊಂಡಿರುವಂತ ಆ್ಯಪ್ ನಲ್ಲಿ ಯಾವುದೇ ರೀತಿ ನೀವು ವರ್ಕ್ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಜಸ್ಟ್ ಈ ತರ ಬ್ಯಾಕ್ ಬನ್ನಿ. ಇಲ್ಲಿ ನೀವು ಒಂದು ರಿವ್ಯೂ ಮಾಡ್ಬೇಕಾಗುತ್ತೆ, ಆಯ್ತಾ? ಈ ಆ್ಯಪ್ಗೆ ಇಲ್ಲಿ ನಾನು ಆಲ್ರೆಡಿ ರಿವ್ಯೂ ಕೊಟ್ಟಿದ್ದೀನಿ ನೋಡ್ರಿ. ಈ ಆ್ಯಪ್ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ನೀವು ನೀಡಬೇಕಾಗುತ್ತೆ. ಗ್ರೇಟ್ earning app ಅಥವಾ ಗ್ರೇಟ್ ಗೇಮಿಂಗ್ ಆ್ಯಪ್ ಏನೋ ಒಂದು ಆ್ಯಪ್ ನ ಮಾಡ್ಕೊಂಬಿಟ್ಟು ಇಲ್ಲಿ ಸ್ಕ್ರೀನ್ ಶಾಟ್ ತಕೊಳ್ಳ್ರಿ, ಆಯ್ತಾ? ಇದನ್ನ ನೀವೇನು ರಿವ್ಯೂ ಕೊಟ್ಟಿರ್ತಾರಲ್ಲ ಅದನ್ನ ಸ್ಕ್ರೀನ್ ಶಾಟ್ ತಕೊಳ್ಳಿ. ಈ ತರ ಸ್ಕ್ರೀನ್ ಶಾಟ್ ತಕೊಂಡು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಈ ತರ ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ, ರಿವ್ಯೂ ಪೋಸ್ಟ್ ರಿವ್ಯೂ ಪ್ಲೇ ಸ್ಟೋರ್ ಅಂತ ಕೊಟ್ಟಿದ್ದಾನೆ. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಬಂದ ತಕ್ಷಣ ನೀವು ಇದರಲ್ಲಿ ಮಾಡುವಂತ ಕೆಲಸ ಏನು ಗೊತ್ತಾ? ಇದರಲ್ಲಿ ನಿಮ್ಮ UPI ಐಡಿಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಅನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೀವು ಎನಿ ಒನ್ UPI ID link ಅನ್ನು ಇಲ್ಲಿ ಎಂಟ್ರಿ ಮಾಡ್ಕೊಂಡು ನೀವೇನು ಸ್ಕ್ರೀನ್ ಶಾಟ್ ತಕೊಂಡ್ರಲ್ಲ ಅದನ್ನ ಇಲ್ಲಿ ಚೂಸ್ ಫೈಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ, ಆಯ್ತಾ? ಅಟ್ಯಾಚ್ ಮಾಡ್ಬಿಟ್ಟು ಏನಿಲ್ಲ, ಸಬ್ಮಿಟ್ ಅಂತ ಕೊಟ್ಕೊಳ್ರಿ, ಆಯ್ತಾ? ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಮ್ಗೆ ಇಲ್ಲಿ ಸಕ್ಸಸ್ಫುಲ್ ಅಂತ ಇಲ್ಲಿ ಒಂದು ಬರ್ತದೆ ಮೆಸೇಜ್. ಇಲ್ಲಿ ನೀವು ನೋಡ್ತಾ ಇದ್ರು "Congratulations, your UPI ID was stored successful" ಅಂತ ಬಂತು. ನೆಕ್ಸ್ಟ್ ಇಲ್ಲಿ ಕೆಳಗಡೆ "Thank you for completing this task" ಅಂತ ಬಂದಿದೆ. ಇನ್ನು ಪೂರ್ತಿ ಕೆಳಗಡೆ ಬಂದ್ರೆ ಇಲ್ಲಿ first offer, second offer, third offer ಮತ್ತು ಫೋರ್ತ್ ಆಫರ್ ಅಂತ ತೋರಿಸ್ತಾ ಇದೆ. ನೀವು 4 ಆಫರ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಒಂದು ಆಫರ್ಗೆ 15 ರೂಪಾಯಿದಂತೆ 4 ಆಫರ್ಗೆ 60 ರೂಪಾಯಿ ನಿಮಗೆ ಇನ್ಸ್ಟೆಂಟ್ ಆಗಿ, ಅಂದ್ರೆ ಒಂದ್ ತಾಸು ಅಥವಾ 2 ತಾಸಿನೊಳಗೆ ನಿಮಗೆ ಪೇಮೆಂಟ್ ನಿಮ್ಮ ಯಾವ UPI ಕೊಟ್ಟಿರ್ತಾರೋ ಅದಕ್ಕೆ UPI ಐಡಿಗೆ ಟ್ರಾನ್ಸ್ಫರ್ ಆಗುತ್ತೆ. 4 ಮಾತ್ರ ಆಫರ್ ಬರ್ತವೆ. ಇನ್ನು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಇಲ್ಲಾಂದ್ರೆ ನಿಮ್ ಯಾರು ಅಕ್ಕ ಪಕ್ಕದವ್ರು ಇದ್ರೆ ಈ ತರ ಈ ಲಿಂಕ್ ಅನ್ನು ಶೇರ್ ಮಾಡಿಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಮತ್ತೆ UPI ID link ಅನ್ನು ಹಾಕಿ ಈ ತರ ಶೇರ್ ಮಾಡಿದ್ರೆ ನಿಮಗೆ ಪರ್ ಡೇ ಏನಿಲ್ಲಪ್ಪ ಅಂದ್ರೆ 150ರಿಂದ 200 ರೂಪಾಯಿ ನಾವು ಈಸಿಯಾಗಿ ಅರ್ನ್ ಮಾಡ್ಕೊಳ್ಬಹುದು. ನಿಮ್ಮಲ್ಲಿ ಏನಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ 4ರಿಂದ 5 ಮೊಬೈಲ್ಸ್ ಇರ್ತವೆ. 5 ಮೊಬೈಲ್ಸ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಮೊಬೈಲ್ ಅಲ್ಲಿ 4 ಆಫರ್ ಕಂಪ್ಲೀಟ್ ಮಾಡಿದ್ರೆ ಒಬ್ಬರಿಗೆ 60 ರೂಪಾಯಿ ಅಂತಂದ್ರೆ 5 ಜನಕ್ಕೆ ಎಷ್ಟಾಗುತ್ತೆ ನೀವೇ ಕೌಂಟ್ ಹಾಕೊಂಡ್ಬಿಟ್ಟು ಪರ್ ಡೇ ಇಷ್ಟಂತ ನಾವು ಅರ್ನಿಂಗ್ ಮಾಡ್ಕೊಂತ ಹೋಗ್ಬೋದು. ಇದು ಬೆಸ್ಟ್ ಅರ್ನಿಂಗ್ ಇದೆ. ಒಂದ್ ಸೆಕೆಂಡ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ದೀನಿ ನಿಮಗೆ ಲೈವ್ ಪೇಮೆಂಟ್ ಅನ್ನ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇದರಲ್ಲಿ ಯಾವ ತರ ನಾವು ಅರ್ನಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಬೆಸ್ಟ್ ಅರ್ನಿಂಗ್ ನಲ್ಲಿ ಸಿಗೋಣ. ಬಾಯ್ ಬಾಯ್.